ಬಡವರು ಮುಂದುವರಿಯುವಲ್ಲಿ ಇಡುವ ಪ್ರತಿ ಹೆಜ್ಜೆಯೂ ಕೂಡ ದೊಡ್ಡ ಸಾಧನೆಯೇ. ಶಾಲೆಯ ಮೆಟ್ಟಿಲು ಹತ್ತಲು ಸಹ ಆಗದಿದ್ದವರು ಎಸ್ ಎಸ್ ಎಲ್ ಸಿ ಮುಗಿಸಿದ್ರೆ ಅದೇ ದೊಡ್ಡ ಸಾಧನೆ. ಇನ್ನು ಮನೆಯ ತುಂಬ ಆರ್ಥಿಕ ಮುಗ್ಗಟ್ಟು, ದಿನ ದುಡಿದರೆ ಸಾಕು ಎನ್ನುವ ಪರಿಸ್ಥಿತಿಯಲ್ಲಿ ಇಲ್ಲೊಬ್ಬರು ಕಾನೂನು ಪದವಿ ಪಡೆದಿದ್ದಾರೆ. ಅಲ್ಲದೆ ವಕೀಲರ ಪರಿಷತ್ತಿನಿಂದ ಎನ್ರೋಲ್ಮೆಂಟ್ ಪಡೆದಿದ್ದಾರೆ. ಇದು ಕೂಡ ದೊಡ್ಡ ಸಾಧನೆಯೇ. ಇಷ್ಟೇ ಆಗಿದ್ದರೆ ಇದರಲ್ಲಿ ಏನೂ ವಿಶೇಷ ಇಲ್ಲ ಎನ್ನಬಹುದಿತ್ತು. ಇವರು ತಾನು ಈ ಹಂತಕ್ಕೆ ಬರಲು ಕಾರಣರಾದ ತಮ್ಮ ತಾಯಿಗೆ ಪದವಿ ಮತ್ತು ಎನ್ರೋಲ್ಮೆಂಟ್ ಅನ್ನ ಅರ್ಪಿಸಿದ್ದಾರೆ. ಇದು ಕೊಪ್ಪಳ ತಾಲೂಕಿನ ಇರಕಲಗಡದ ಸಮೀಪವಿರುವ ವಡ್ಡರಹಟ್ಟಿ ಗ್ರಾಮದ ಹನುಮಗೌಡರ ಕಥೆ. ತರಕಾರಿ ವ್ಯಾಪಾರ ಮಾಡುವ ಹನುಮಗೌಡರ ತಾಯಿ ಸಾವಂತ್ರಮ್ಮನಿಗೆ ಆರು ಮಂದಿ ಮಕ್ಕಳು. ಅದರಲ್ಲಿ ಮೂರು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಮಕ್ಳು. ಕಡು ಬಡತನ ಇರುವ ಇವರ ಕುಟುಂಬ. ವಡ್ಡರಹಟ್ಟಿಯಿಂದ ಇರಕಲಗಡಕ್ಕೆ ಬಂದು ಅಲ್ಲೊಂದು ಚಿಕ್ಕ ತಳ್ಳುವ ಗಾಡಿಯಲ್ಲಿ ತರಕಾರಿ ಅಂಗಡಿಯನ್ನ ಇಟ್ಕೊಂಡಿದ್ದಾರೆ. ಅದರಲ್ಲೇ ಅವರ ವ್ಯಾಪಾರ. ಈ ವ್ಯಾಪಾರ ಮಾಡುತ್ತಲೇ ಆರು ಮಕ್ಕಳನ್ನ ಬೆಳೆಸಿದ್ದಾರೆ. ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಬದುಕಿನಲ್ಲಿ ನೆಲೆ ನಿಲ್ಲಬೇಕು ಎಂಬುದು ಇವರ ಆಶಯ.
ನನ್ನ ಹೆಸರು ಬಸವರಾಜಗೌಡ ಹನುಮನಗೌಡ ಅಂತ. ನಾವಿಲ್ಲೇ ಇರಕಲಗಡ ಪಕ್ಕದಲ್ಲಿ ಬರುವಂತ ವಡ್ರಟಿ ಗ್ರಾಮದವರು, ಚಿಕ್ಕ ಪುಟ್ಟ ಹಳ್ಳಿ ಅದು, ಒಂದು ನೂರು ಮನೆ ಇರುವಂತ ಆ ಊರಲ್ಲಿ ನಾನು ಆ ಸ್ನಾತಕೋತ್ತರ ಪದವಿ ಪಡೆದು, ಅದೇ ರೀತಿ ಒಳಗೆ ಏನಂತಪ್ಪ ಅಂದ್ರೆ ನನಗೂ ತುಂಬಾ ಲಾಯರ್ ಆಗ್ಬೇಕು ಅಂತ ಒಂದು ಆಸೆ ಇರೋದ್ರಿಂದ, ಹಾಗಾಗಿ ಕರ್ನಾಟಕ ವಿಶ್ವವಿದ್ಯಾಲಯ ಲಾ ಯೂನಿವರ್ಸಿಟಿ ಒಳಗೆ ಇಲ್ಲೇ ಕೊಪ್ಪಳದಲ್ಲಿ D B H P law ಕಾಲೇಜಲ್ಲಿ ನಾನು ಎಲ್ ಎಲ್ ಬಿ ಅನ್ನೋ ಪದವಿಯನ್ನು ಮಾಡ್ಕೊಂಡು, ತದನಂತರ ಏನಂದ್ರೆ ಕರ್ನಾಟಕ ವಕೀಲರ ಪರಿಷತ್ ಕಡೆಯಿಂದ ಎನ್ರೋಲ್ಮೆಂಟ್ ಅನ್ನು ಮೊನ್ನೆ ತಗೊಂಡು ಬಂದು, ತದನಂತರ ಅಲ್ಲಿಂದ ಕೊಪ್ಪಳ ಜಿಲ್ಲಾ ವಕೀಲರ ಸಂಘದಿಂದ ಮೆಂಬರ್ಶಿಪ್ ಕೂಡ ಪಡ್ಕೊಂಡು ಈಗ ಕೋರ್ಟಲ್ಲಿ ಅಬ್ಸರ್ವೇಷನ್ ಕೂಡ ಮಾಡ್ತಾ ಇದ್ದೇನೆ. ನಮ್ಮ ಕುಟುಂಬದ ಬಗ್ಗೆ ಹಿನ್ನೆಲೆ ಹೇಳೋದಾದ್ರೆ, ನಮ್ಮ ತಂದೆ ತಾಯಿಗಳು ತುಂಬ ಏನಂತಪ್ಪ ಅಂದ್ರೆ ಕಡು ಬಡತನ ಕುಟುಂಬದಲ್ಲಿ, ಮೂಲತಃವಾಗಿ ನಾವು ಕಡು ಬಡತನ ಕುಟುಂಬದಲ್ಲಿ ಜನಿಸಿದ್ವಿ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ನಂತರ ನಮ್ಮ ತಾಯಿಯವರು ಏನು ಮಾಡ್ತಾ ಇದ್ರು ಅಂದ್ರೆ ಕೊಪ್ಪಳದಲ್ಲಿ ಬಿಲ್ಡಿಂಗ್ ಕಟ್ರ ಕೈ ಕೊಡೋ ಕೆಲಸಕ್ಕೆ ಒಂದು ಅರವತ್ತು ರೂಪಾಯಿ ದಿನಗೂಲಿ ರೀತಿಯಲ್ಲಿ ಅವರು ದುಡಿತಾ ಇದ್ರು. ತದನಂತರ ಆ ದಿನಗೂಲಿ ಅರವತ್ತು ರೂಪಾಯಿ ದುಡ್ಕೊಂಡು ಬರೋದ್ರ ಜೊತೆಗೆ ಏನಂತಪ್ಪ ಅಂದ್ರೆ ಆ ಕುಟುಂಬವನ್ನು ಸಾಗ್ಸಕ್ ಆಗದೆ ಇರುವಂತ ಕಾರಣಕ್ಕೆ ಏನ್ ಮಾಡಿದ್ರು ಅಂದ್ರೆ ನಮ್ಮ ಮನೆಯೊಳಗೆ ಏನಂದ್ರೆ ಒಂದು ಎಂಟತ್ತು ಕೋಳಿಗಳನ್ನು ಸಾಕಿದ್ವಿ. ಆ ಕೋಳಿಗಳನ್ನು ನಾವು ಮಾರಿಬಿಟ್ಟು ಏನ್ ಮಾಡ್ರಿ, ಆ ತಕ್ಕಡಿ ಕಲ್ಲುಗಳನ್ನು ತೆಗೋದ್ರ ಮೂಲಕ ಅವಾಗ ನಂತರ ತರಕಾರಿ ವ್ಯಾಪಾರವನ್ನು ಕೂಡ ಏನಂತಪ್ಪ ಅಂದ್ರೆ ನಮ್ಮ ತಂದೆ ತಾಯಿಯವರು ಪ್ರಾರಂಭಿಸಿದ್ರು. ತದನಂತರ ಈ ಸತತವಾಗಿ ಮೂವತ್ತೈದು ವರ್ಷಗಳಿಂದ ನಮ್ದು ಕಸುಬು ಬಂದ್ಬಿಟ್ಟು ನಮ್ದು ಏನಂತಪ್ಪ ಅಂದ್ರೆ ಹೊಲದಲ್ಲಿಂದ ಏನಿಲ್ಲ, ಬಟ್ ನಮ್ಮ ತರಕಾರಿ ವ್ಯಾಪಾರದಿಂದ ಮೂವತ್ತೈದು ವರ್ಷದಿಂದ ಈ ತರಕಾರಿ ವ್ಯಾಪಾರವನ್ನು ಮಾಡ್ಕೊಂತ ಏನಂತಪ್ಪ ಅಂದ್ರೆ ನಮ್ಮ ತಂದೆ ತಾಯಿಯವರು ಆರು ಜನ ಮಕ್ಕಳನ್ನ ಸಾಕೋದ್ರ ಜೊತೆಗೆ ಅದರೊಳಗೆ ಮೂರು ಜನ ಹೆಣ್ಮಕ್ಳು, ಮೂರು ಜನ ಹೆಣ್ಮಕ್ಳು. ನಮ್ಮ ತಮ್ಮರಿಗೂ ಕೂಡ ಸ್ನಾತಕೋತ್ತರ ಪದವಿ ಕೊಡೋದ್ರ ಮೂಲಕ ಆತ ಕೂಡ ಪಿ ಯು ಸಿ ಕಾಲೇಜಲ್ಲಿ ಅತಿಥಿ ಉಪನ್ಯಾಸಕರು ಕೂಡ ಆಗಿದ್ದಾನೆ ನಮ್ಮ ತಮ್ಮನು ಕೂಡ. ಹಾಗಾಗಿ ನಮ್ಮ ತಂದೆಯವರು ತುಂಬ, ನಮ್ಮ ತಂದೆ ಮತ್ತು ತಾಯಿಯವರು ತುಂಬ ಕಷ್ಟಪಟ್ಟು ತಾವು ಕಲಿದೇ ಇದ್ರೂ ಕೂಡ ಮಕ್ಕಳಿಗೆ ಉನ್ನತವಾದ ಸ್ಥಾನಕ್ಕೆ ಹೋಗುವ ಮಟ್ಟಕ್ಕೆ ಇವತ್ತು ಅವರು ಶಿಕ್ಷಣ ಕೊಡು ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೇನು ಮಾಡ್ಕೊಂಡಿಲ್ಲ, ನಮಗೆ ಜನ್ಮ ಕೊಡೋದ್ರ ಮೂಲಕ, ಶಿಕ್ಷಣ ಕೊಡೋದ್ರ ಮೂಲಕ ಇವತ್ತು ನಾವು ಎಂಥ ಉನ್ನತವಾದ ಸ್ಥಾನಕ್ಕೆ ಹೋದ್ರೂ ಕೂಡ ಅವ್ರು ಏನಂದ್ರೆ ಆ ಸಂತೋಷ ಪಡ್ತಾರಲ್ಲ. ಹಾಗಾಗಿ ನಾವು ಇವತ್ತು ಎಂಥ ಉನ್ನತವಾದಂಥ ಸ್ಥಾನಕ್ಕೆ ಹೋದ್ರೂ ಕೂಡ ನನ್ನ ವೈಯಕ್ತಿಕವಾಗಿ ನಾನು ಏನು ಹೇಳ್ತಾ ಇದ್ದೇನೆಂದ್ರೆ, ನಮ್ಮ ತಂದೆ ತಾಯಿಗಳು ನಮಗೆ ಜನ್ಮ ಕೊಟ್ಟು ಶಿಕ್ಷಣ ಕೊಟ್ಟು ಇವತ್ತು ಈ ಸ್ಥಾನಕ್ಕೆ ಹೋದಕ್ಕೆ ಮೂಲತವಾಗಿ ಅವರೇ ಕಾರಣ ಆಗಿರ್ತಾರೆ. ಹಾಗಾಗಿ ನಾನು ಎನ್ರೋಲ್ಮೆಂಟ್ ಬಂದಂಥ ಸಂದರ್ಭದ ವಕೀಲನಾದ ಮೇಲೆ ಆ ಕೋರ್ಟು ಮತ್ತು ಆ ಎನ್ರೋಲ್ಮೆಂಟನ್ನು ನನ್ನ ತಾಯಿಗೆ ಹಾಕೋದ್ರ ಮೂಲಕ ನಾನು ತುಂಬ ಸಂತೋಷ ಏನಂತಪ್ಪ ಅಂದರೆ ವ್ಯಕ್ತಪಡಿಸಿದ್ದೇನೆ. ಇಷ್ಟೇ ಹೇಳೋದಕ್ಕೆ ನಾನು ಇಚ್ಛಿಸಿದ್ದೇನೆ. ನಾನೊಂದು ಅದನ್ನು ಕೂಡ ಮಾಡಬೇಕು ಅಂತ ತುಂಬ ಆಸೆ ಇದೆ, ಪಿ ಎಚ್ ಡಿ ಮಾಡಬೇಕಂತ. ಬಟ್ ಅದನ್ನು ಐದು ವರ್ಷ ಓದೋದಕ್ಕಿಂತ ನಾನು ಒಳ್ಳೆ ಉನ್ನತವಾದಂಥ ಸ್ಥಾನಕ್ಕೆ ಹೋಗಿ ಒಳ್ಳೆ ದುಡ್ಡುಗಳನ್ನು ನಾಲ್ಕು ರೂಪಾಯಿ ದುಡ್ಡು ಮಾಡಿದಂಥ ಸಂದರ್ಭದಾಗ ಸಮಾಜ ಸೇವೆ ಮಾಡೋದ್ರ ಮೂಲಕ ನಾನು ಡಾಕ್ಟ್ರೇಟ್ ತಗೋಬೇಕು ಅಂತ ಆಮೇಲೆ ತದನಂತರ ನಿರ್ಧಾರ ಮಾಡಿದ್ದೇನೆ.
ಈಗ ನಿಮ್ಮ
ರ್ಯಾಂಕ್ ಇಲ್ಲ ಸರ್, ರ್ಯಾಂಕ್ ಐತಿ, ಇದು ರ್ಯಾಂಕ್ ಇಲ್ಲ.
ತಾಯಿಯವರ ಸಹಕಾರ, ಅದ್ರ ಜೊತೆ ನಿಮ್ಮ ತಂದೆಯವರ ಒಂದು ಬೆಂಬಲ.
ಹ್ಮ್ ಅವರು ನಾವು ಎಷ್ಟು ಇನ್ನೂ ಹತ್ತು ವರ್ಷ ಓದ್ತೀವಿ ಅಂದ್ರೂ ಕೂಡ ಅವ್ರು ಓದ್ಸಕ್ಕೆ ರೆಡಿ ಅದಾರೆ. ಆ ನಾವು ಓದಕ್ಕೆ ಕೂಡ ಏನಂದ್ರೆ ಅವ್ರು ಯಾವಾಗ್ಲೂ ಕೂಡ ನೀವು ಎಷ್ಟು ಬೇಕಾದ್ರೂ ಓದ್ರಪ್ಪ, ನಾವು ಓದ್ಲಿಲ್ಲ ನೀವು ಓದ್ರಿ, ಎಷ್ಟು ದಿನ ಬೇಕಾದ್ರೂ ಇನ್ನೂ ಹತ್ತು ವರ್ಷ ಓದ್ತೀರ ಓದ್ರಿ, ಏನೇನಿದೆ ನಮಗಂತೂ ಗೊತ್ತಲ್ಲ, ನೀವು ಓದ್ತೀರ ಅಂದ್ರೆ ಓದ್ರಿ ಅಂತಂದು ಕೂಡ ಅವ್ರು ಹೇಳ್ತಾರೆ.
ಈಗ ನಿಮ್ಮ ಸಹೋದರಿಯರು.
ಅವ್ರು ಯಾಕಂದ್ರೆ ಕುಟುಂಬನ್ನು ನಾವು ಒಂದ್ ಎಲ್ಲಾರು ನಾವು ಮುನ್ನಡೆಸೋದ್ರಿಂದ ಅವ್ರು ಏನಂತಪ್ಪ ಅಂದ್ರೆ ಅವ್ರೇನ ಎಲ್ಲರೂ ಬೆಂಬಲ ಇದೆ ಸರ್. ಆ ಥರ ಏನಿಲ್ಲ, ನಾವು ಜಾಸ್ತಿ ಓದಿರಿಂದ ಮನೆಯೊಳಗೆ ಅವ್ರು ಏನೇ ಇದ್ರು ನಮ್ಮ ಒಪಿನಿಯನ್ ತಕ್ಕಂಗೆ ಅವ್ರು ಇರ್ತಾರೆ. ಒಟ್ಟು ಅವ್ರೇನು ಯಾವುದಕ್ಕೂ ಇದು ನಿರ್ಬಂಧ ಇರೋದಿಲ್ಲ.
ಕಷ್ಟ ಬಿಟ್ಟಿವ್ರಿ. ಮಕ್ಳು ಶಾಣ್ಯರಾಗ್ಲಿ, ನಮ್ದು ಏನಾರ ಇರ್ಲಿ, ಉಪವಾಸ ಇರ್ಲಿ, ವನವಾಸ ಇರ್ಲಿ, ಶಾಣ್ಯರಾಗ್ಲಿ, ಮುಂದಕ್ ಬರ್ಲಿ ನಾಲ್ಕು ಮಂದಿ ಮುಂದಕ್ಕ ಅಂತ ನಾವು ಕಲ್ಸೀವ್ರಿ. ನ್ಯಾಯ ಚೆನ್ನಾಗಿ ಬರ್ಲಾರ್ರಿ ನನ್ನ ಮಗ ಮುಂದಕ್ ಬರ್ಲ ಅಂತಾನ ನಾವು ಕಲ್ಸೀವ್ರಿ. ಮತ್ತೆ ಕಷ್ಟ ಬಿಟ್ಟು ಎಲ್ಲ ಕಲ್ತಾನ್ರಿ. ಎಲ್ಲಿ ಕಷ್ಟ ಬಿಟ್ಟು ಬಂದು ಅಲ್ಲಿ ಕಷ್ಟ ಬಿಟ್ಟು ನಾವು ಕಲ್ತು ನಾವು ದುಡ್ದು ನಮ್ಮ ಮಕ್ಳು ನಾಲ್ಕು ಮಂದಿ ಮುಂದಕ್ ಬರ್ಲಿ, ನಾವು ಕಲ್ತಿಲ್ಲ, ನಾವು ಕಲಿದಾರು ನಮ್ಮ ಮಕ್ಳಾರ ಶಾಣ್ಯರಾಗ್ಲಿ ಅಂತ ಕಲ್ಸೀನ್ರಿ. ನಾಲ್ಕು ಮಂದಿ ಮುಂದಕ್ ಬರ್ಲಿ, ಸಾಲಿನ ಕಲೀಲಿ, ಲಾಯರ್ ಆಗ್ಲಿ ನನ್ನ ಮಗ ಅಂತಂದು ಕಲ್ಸಕತ್ತೀನ್ರಿ. ನಾ ಒಂದ್ ಮೂವತ್ತು ವರ್ಷ ಆತ್ರಿ ನಾವು ತರಕಾರಿ ವ್ಯಾಪಾರ ಇದನ್ನ ವ್ಯಾಪಾರ ಮಾಡೀವ್ರಿ ನಾವು, ಗಂಡ ಹೆಂಡತಿ ಎಲ್ಲಾದ್ರೂ ಮಾಡೀವ್ರಿ. ನನ್ನ ಮಗನ ಕೆಲ್ಸಕ್ಕೆ ಹೋಗಿ ಬಂದು ಇದನ್ ಮಾಡೀವ್ರಿ. ಇವ್ರಿಬ್ರು ಕಲೀಲಿ ಇವ್ರು ಅಂತಾನ ನಾವು ಮುಂದಕ್ ಬರ್ಲಿ ನನ್ನ ಮನ್ತನದಾಗ ನನ್ನ ಮಕ್ಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.